ಇಡೀ ಪ್ರಪಂಚದಲ್ಲಿ ವಿಸ್ಮಯ, ಗಾಳಿಯಿಂದ ನೀರು ತರೋದು, ಗಾಳಿಯಿಂದ ನೀರು ತಂದು ನೀರು ಕುಡಿಯೋದು. ಈ ಟೆಕ್ನಾಲಜಿನ ಇನ್ಸ್ಟಾಲ್ ಮಾಡ್ತೀನಿ ನೋಡಿ ವಿಧಾನಸೌಧದಲ್ಲಿ.
ಅದಕ್ಕೆ ನಿಮ್ಗೆ ಜಲ'ಚಂದ್ರ ಅಂತಾರೆ ಸರ್. ಅದಕ್ಕೆ ನಿಮ್ಗೆ ಜಲ'ಚಂದ್ರ ಅಂತಾರೆ ಸರ್.
ಕೇಳಿದ್ರಲ್ಲ, ಮಾಜಿ ಸಚಿವರು, ಶಿರಾ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಯಾಗಿರುವ ಟಿ.ಬಿ.ಜಯಚಂದ್ರ ಅವರನ್ನು ಅವರ ಅಭಿಮಾನಿಗಳು Jayachandra ಅನ್ನಲ್ಲ, ಜಲ'ಚಂದ್ರ ಅಂತ ಕರೀತಾರೆ, ಬರದನಾಡಿನ ಭಗೀರಥ ಅಂತಾರೆ, ಹೇಮಾವತಿಯ ಹರಿಕಾರ ಅಂತಲೂ ಕರೀತಾರೆ. ಹೀಗೆಲ್ಲ ಕರೆಯೋದು ಕೆಲವರಿಗೆ ಉತ್ಪ್ರೇಕ್ಷೆ ಅಂತಲೂ ಕಾಣಬಹುದು. ಅದರಲ್ಲಿಯೂ ಅವರ ವಿರೋಧಿಗಳಿಗೆ, ಅಂದರೆ Jayachandra ಅವರ ವಿರೋಧಿಗಳಿಗೆ ಸುಮ್ಮನೆ, ಅಂದರೆ ಸುಖ ಸುಮ್ಮನೆ ಅವರ ಅಭಿಮಾನಿಗಳು ಅವ್ರಿಗೆ ಬಕೆಟ್ ಹಿಡಿತಿದ್ದಾರೆ. Jayachandra ಅಲ್ಲ, ಜಲ'ಚಂದ್ರ, ಹೇಮಾವತಿ ಹರಿಕಾರ, ಬರದನಾಡಿನ ಭಗೀರಥ ಅಂತೆಲ್ಲ ಕರೀತಾ ಅವ್ರಿಗೆ ಬಕೆಟ್ ಹಿಡಿತಿದ್ದಾರೇನಪ್ಪ ಅಂತೇಳಿ ವಿರೋಧಿಗಳು ಹಾಡ್ಕೊಳ್ಳೋದು ಇದೆ. ಆದರೆ ಸ್ವತಃ Jayachandra ಅವರಿಗೆ ಈ ಬಗ್ಗೆ ಹೆಮ್ಮೆ ಇದೆ. ಅಂದರೆ ನಾನು ಈ ಸಿರಾ ಕ್ಷೇತ್ರಕ್ಕೆ ಬರ್ದಿದ್ರೆ ಈ ಬರದ ನಾಡು ಅದೇನಾಗಿರ್ತಿತ್ತಪ್ಪ ಅನ್ನುವ ಆಶ್ಚರ್ಯದ ಒಂದು ದೊಡ್ಡ ಪ್ರಶ್ನೆ ಕೂಡ ಅವ್ರನ್ನ ಆಗಲೂ ಪದೇ ಪದೇ ಕಾಡ್ತಿರ್ತದೆ. ಅವ್ರ ಮಾತಿಂದಲೇ ಅದನ್ನು ಕೇಳಿಬಿಡಿ.
ಬರಗಾಲ ಬಂದಿರೋದು ನೋಡಿದ್ರೆ ಅಕಸ್ಮಾತ್ ಏನಾದರೂ ನಾವು ಸಿರಾದಲ್ಲಿ ಬರದಲ್ಲೇ ಇದ್ದಿದ್ರೆ ಅಥವಾ ಸಿರಾಗ್ ಬಂದು ಕೆಲಸ ಮಾಡ್ದಲ್ಲೇ ಇದ್ದಿದ್ರೆ ಏನಾಗಿರ್ತಿತ್ತು ಸಿರಾ ಅಂತ ಹೇಳಿ.
ಕಳ್ಳಂಬೆಳ್ಳ ವಿಧಾನಸಭಾ ಕ್ಷೇತ್ರ ಹೋದ ಕೂಡಲೇ ಸಿರಾ ಕ್ಷೇತ್ರಕ್ಕೆ ಟಿ.ಬಿ.ಜಯಚಂದ್ರ ಅವರು ಬರದೇ ಹೋಗಿದ್ದಿದ್ರೆ ಈ ಸಿರಾ ಕ್ಷೇತ್ರ ಏನಾಗಿರ್ತಿತ್ತಪ್ಪ ಅನ್ನುವ ಸ್ವತಃ Jayachandra ಅವರ ಪ್ರಶ್ನೆಗೆ ಸ್ಥಳೀಯ ಜನರೇ ಉತ್ತರ ಹೇಳಬೇಕು. ಅದಿರಲಿ ಬಿಡಿ. ಆದರೆ ಯಾವುದೇ ಉತ್ಪ್ರೇಕ್ಷೆ ಇಲ್ಲದೆ ಹೇಳಬೇಕು ಅಂದರೆ ಟಿ.ಬಿ.ಜಯಚಂದ್ರ ಅವರು ಸಿರಾ ಕೆರೆಗೆ ಹೇಮಾವತಿ ನೀರು ತಂದಿದ್ದು, ಮದ್ಲೂರು ಕೆರೆಗೆ ಹೇಮಾವತಿ ನೀರು ನದಿ ನೀರನ್ನು ತಂದಿದ್ದು ಅವರ ಪ್ರಯತ್ನದ ಫಲವೇ ಅಂತ ಹೇಳಬೇಕು. ಹಾಗೆ ಸಾಕಷ್ಟು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಆ ಚೆಕ್ ಡ್ಯಾಮು ತುಂಬುವ ಮೂಲಕ ಅಂತರ್ಜಲದ ವೃದ್ಧಿಗೆ ಕಾರಣ ಆಗಿದ್ದು ಕೂಡ Jayachandra ಅವರ ಸಾಧನೆ. ಹಾಗೆ ಮತ್ತು ಭದ್ರಾ ನೀರು ಕೂಡ ಬರಲಿಕ್ಕೆ ಅವರ ಪ್ರಯತ್ನ ಮುಂದುವರೆದಿದೆ. ಮತ್ತು ನೇತ್ರಾವತಿ ತಿರುವು ಯೋಜನೆ ಅದು ಕೂಡ ಅವರ ಪ್ರಯತ್ನದ ಫಲವಾಗಿ ಸಿರಾ ಕೂಡ ಅದರ ಒಂದು ಫಲಾನುಭವಿ ಕ್ಷೇತ್ರವಾಗಿದೆ. ಇಷ್ಟೆಲ್ಲ ಇರುವಾಗ Jayachandra ಅವರು ನಿಜವಾಗಿಯೂ ಬರದನಾಡಿನ ಭಗೀರಥ, ಹೇಮಾವತಿಯ ಹರಿಕಾರ, Jayachandra ಅಲ್ಲ ಜಲ'ಚಂದ್ರ ಅಂತ ಕರೆಯೋದರಲ್ಲಿ ಅರ್ಥ ಇದೆ ಅಂತಲೂ ಕೂಡ ಕೆಲವೊಮ್ಮೆ ಅನ್ನಿಸ್ತದೆ.
ಬ್ಯಾರೇಜ್ ಎಷ್ಟು ಗೊತ್ತಾ ಮಾಡಿರೋದು? ಸಿರಾ ಸರೌಂಡಿಂಗು ಎಲ್ಲ ಸೇರಿಕೊಂಡು ಹಂಡ್ರೆಡ್ ಟ್ವೆಂಟಿ ಬ್ಯಾರೇಜಸ್, ಒಂದೊಂದು ಬ್ಯಾರೇಜ್ ಒಂದು ಕೋಟಿಯಿಂದ ಹದಿನಾರು ಕೋಟಿವರೆಗೂ ಮಾಡಿದ್ವಿ.
ಅದಕ್ಕೆ ನಿಮ್ಗೆ ಜಲ'ಚಂದ್ರ ಅಂತಾರೆ ಸರ್.
ಈ ನಮ್ಮ Jayachandra ಅವರು ನದಿ ನೀರನ್ನು ಸಿರಾಗ್ ತಂದಿದ್ದಾಯಿತು, ಬ್ಯಾರೇಜ್ಗಳನ್ನು ನಿರ್ಮಿಸಿ ಮಳೆ ನೀರನ್ನು ಸಂಗ್ರಹಿಸಿದ್ದಾಯಿತು, ಆ ಮೂಲಕ ಅಂತರ್ಜಲವನ್ನು ವೃದ್ಧಿ ಮಾಡಿದರು. ಈಗ ಮತ್ತೊಂದು ಮಹತ್ವಾಕಾಂಕ್ಷೆಯ ಯೋಜನೆ, ನಾವೆಂದೆಂದು ಕೇಳಿ ಅರಿಯದಂತಹ ಗಾಳಿಯಲ್ಲಿ ನೀರು ತರುವಂತಹ ಮಹತ್ವಾಕಾಂಕ್ಷೆ ಯೋಜನೆಯೊಂದನ್ನು ರೂಪಿಸಿದ್ದಾರೆ. ಅವರಿಂದಲೇ ಕೇಳಿ.
ಮಾಡಿದೆ. ನಾನೇನು ನೋಡ್ಕೊಂಬಂದಿದ್ದೀನಿ ಈಗ ಅಂದರೆ, ಇಡೀ ಪ್ರಪಂಚದಲ್ಲಿ ವಿಸ್ಮಯ, ಗಾಳಿಯಿಂದ ನೀರು ತರೋದು, ಗಾಳಿಯಿಂದ ನೀರು ತಂದು ನೀರು ಕುಡಿಯೋದು. ಈ ಟೆಕ್ನಾಲಜಿನ ಇನ್ಸ್ಟಾಲ್ ಮಾಡ್ತೀನಿ ನೋಡಿ ವಿಧಾನಸೌಧದಲ್ಲಿ.
Oh, great sir, nice.
ಅಲ್ಲಿ ಅಲ್ಲಿ ಆಲ್ ಸ್ಟಾರ್ ಹೋಟೆಲ್ಸ್ ಎಲ್ಲ ಉಪಯೋಗಿಸ್ತಿದ್ದಾರೆ. ಗಾಳಿಯಿಂದ ನೀರು ತೆಗೆದು ಆ ನೀರನ್ನ ಕುಡಿತಾರೆ. ನನ್ನ ನನ್ನ ಫ್ಯಾಕ್ಟ್ರಿ ಒಬ್ಬ ಅವನ್ ಅವನು ಜಪಾನ್ನಲ್ಲಿದ್ದ, ಅವ್ನು ಮಾಡಿದ ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಅದು. ಎರಡು ಹೋಟ್ಲಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾನೆ. ಇಲ್ಲಿ ವಿಧಾನಸೌಧ ಒಂದು, ಏರ್ಪೋರ್ಟ್ ಒಂದು ಹಾಕ್ಸ್ಬೇಕು ಅಂತ ಹೇಳಿ ಮಾಡ್ತೀವಿ.
ಆತ್ಮೀಯ native nest ನೋಡುಗರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಕಳಿಸ್ಕೊಡಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.